ನಮಸ್ಕಾರ, ನಾನು ಬೆನ್ಕಪ್ಪನವರು ಅಂತೇಳಿ ರಿಟೈರ್ಡ್ ಇಂಜಿನಿಯರು. ಈ ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಬೆನಕನಹಳ್ಳಿ ಗ್ರಾಮ ವಿಶೇಷ ಏನು ಅಂದರೆ, ಇಲ್ಲಿ ಬೆನಕಪ್ಪ ಸ್ವಾಮಿನೂ ವಿಶೇಷ. ಹೆಂಗೆ ಅಂದರೆ ಬೆನಕಪ್ಪ ಸ್ವಾಮಿ ಇಲ್ಲಿ ಉದ್ಭವ ಗಣಪತಿ. ಸೊ ನೀವೆಲ್ಲೂ ಈ ಥರ ಗಣಪತಿ ನೋಡೋಕ್ಕಾಗಲ್ಲ. ಇವನ್ನು ಬೇರೆ ಕಡೆ ಎಲ್ಲ ಏನು ಮಾಡ್ತಾರೆ, ಒಂದು ಕತೆ ಕಟ್ಟಿದ್ದಾರೆ. ಇಲ್ಲಿ ಒಂದು ಹಸು ಬಂದು ಹಾಲು ಕರೆಯೋದಂತೆ ಹುತ್ತದಲ್ಲಿ, ಆ ಗಣಪತಿ ಉದ್ಭವ ಆಗಿರೋಂಥದ್ದು ಭಾಳ ಐತಿಹಾಸಿಕ ಊರು. ಹಾಗೆ ಈ ರಥೋತ್ಸವನೂ ಅಷ್ಟೇ. ಈಗಿನ ಹಿಂದಿನ ಊರಲ್ಲಿ ಹೇಗೆ ವಿಶೇಷ ಅಂದರೆ, ಯಾರು ನೀವೆಲ್ಲೂ ನೋಡಿರೋದ ತಿರುಗಣಿ ರಥ ಇಲ್ಲಿದೆ. ಯಾಕೆ ಸಿಸ್ಟಮ್ ಮಾಡೋದಂದ್ರೆ ಆಗಿನ ಕಾಲದ ತಾಂತ್ರಿಕತೆಯನ್ನು ಮೆಚ್ಚಬೇಕು. ಬೇರಿಂಗ್ ಸಿಸ್ಟಮ್ ಥರ ಹಾಕಿ 7 ಅಂತಸ್ತಿತ್ತು ಅದು ನಾವು ಸಣ್ಣ ಹುಡುಗರಿದ್ದಾಗ. ಈಗ ಅದು 4 ಅಂತಸ್ತಿಗೆ ಬಂದಿದೆ. ತೇರಿನ ಮೇಲ್ಭಾಗ ತಿರುಗ್ತಾ ಇರೋದು ನೀವು ಕರ್ನಾಟಕದಲ್ಲಿ ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ, ಅದು ಇಲ್ಲಿ ಮಾತ್ರ ಬೆನಕನಹಳ್ಳಿಯಲ್ಲೇ ಇದೆ. ಹೀಗಾಗಿ ರಾಜ್ಯದಾದ್ಯಂತ ಜನಗಳು ಇಲ್ಲಿ ಬರ್ತಾರೆ. ಮತ್ತು ಈ ಊರು ವಿಶೇಷ ಅಂದರೆ ಹೆಸರಿಗೆ ಬೆನಕಪ್ಪ ಸ್ವಾಮಿ ಅಂತಂದ ಎಲ್ಲ ಮನೆಗೆ ಒಂದು ಎರಡು ಹೆಸರು ಬೆನಕಪ್ಪ ಅಂತಲೇ ಬರ್ತಾರೆ. ಬೆನಕಪ್ಪ ಅಂತ ಸಾಲದಾಗಿ ಸಣ್ಣ ಬೆನಕಪ್ಪ, ದೊಡ್ಡ ಬೆನಕಪ್ಪ ಅಂತ ಬರ್ತಾರೆ. ಹೆಣ್ಮಕ್ಳಿಗೆ ಬೆನಕಮ್ಮ ಅಂತ ಇರ್ತಾರೆ. ಇತ್ತೀಚೆಗೆ ಹೆಸರುಗಳು ಗಣೇಶ, ವಿನಾಯಕ, ವಿಘ್ನೇಶ ಅಂತ ಹೋಗ್ತಾ ಇದೆ. ಬಟ್ ಊರು ಐತಿಹಾಸಿಕವಾಗಿ ಪ್ರಸಿದ್ಧವಾದ ಸ್ಥಳ. ಇದನ್ನು ನಮ್ಮೂರ ಬಗ್ಗೆ ಹೇಳ್ಬೇಕು ಅಂದರೆ ಇಷ್ಟಿದೆ. ಇದು ರಥೋತ್ಸವಕ್ಕೆ ಎಲ್ಲ ಕಡೆಯಿಂದ ಜನ ಭಾಗವಹಿಸ್ತಾರೆ. ವಂದನೆಗಳು.
ಅದರಲ್ಲಿ 25,000 ಅಂದ್ರೆ ಏನು ನಾಣ್ಯವನ್ನ ಹಾರವನ್ನ ಮಾಡಿ ರಥಕ್ಕೆ ಹಾಕುವಂತದ್ದಾಗಿದೆ. ಅದೇನು ವಿಶೇಷತೆ ಅಂತ ಹೇಳಿ.
ಅದು ವಿಶೇಷವಾಗಿರ್ತಕ್ಕಂಥ ಒಂದು
ಒಂದು
ಬೆನಕೇಶ್ವರ ಇವತ್ತೇನು ರಥೋತ್ಸವ ಆಯಿತು, ಆ ತಿರುಗುಣಿ ರಥೋತ್ಸವಕ್ಕೆ 21,000 ನಾಣ್ಯದಿಂದ ಹಾರವನ್ನ ಹಾಕಿ ವಿಶೇಷತೆಯನ್ನ ಮೆರೆಯುವಂತ ನಿಮ್ಮ ಬೆನಕಳ್ಳಿ ಗ್ರಾಮಸ್ಥರು ಮಾಡಿದ್ರಿ. ಏನಿದೆ ಸರ್ ಅದರ ವಿಶೇಷತೆ ಏನಿದೆ ಅಂತ ಹೇಳಿ?
ಇದರ ವಿಶೇಷತೆ ಅಂತ ಹೇಳಿದ್ರೆ, ಒಂದು ಯುವಕರು ಎಲ್ಲ ಸೇರಿಬಿಟ್ಟು ನಮ್ಮ ಬೆನಕಪ್ಪ ಸ್ವಾಮಿ ದೇವಸ್ಥಾನ ವತಿಯಿಂದ ಅವರೇ ಸ್ವತಃ ಹಣವನ್ನು ಒಟ್ಟಾಗಿ ಕಾಯಿನ್ಗಳನ್ನು ಜೋಡಿಸ್ಬಿಟ್ಟು, ಇದು 20 ವಿಘ್ನೇಶ್ವರನಿಗೆ 21 ನಮಸ್ಕಾರವನ್ನು ಒಂದು ಇರೋದ್ರಿಂದ ಅದನ್ನು ಹೂವಿನ ಹಾರದ ಮುಖಾಂತರ ಆ ರಥೋತ್ಸವಕ್ಕೆ ಅವರು ಅರ್ಪಿಸಿದ್ದಾರೆ. ಅದು ವಿಷಯ.
ಅಥವಾ ಹರಾಜು ಮಾಡುವಂತದ್ದು ಮಾಡ್ತೀರಾ ಪ್ರಕ್ರಿಯೆ?
ಇಲ್ಲ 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 ಇಲ್ಲ.
ದೇವಸ್ಥಾನ ಇಡುವಂತದ್ದು ಆಗ್ತದಾ?
ಇಲ್ಲ ಇಲ್ಲ.
ಈಗ ಆ ಹಣವನ್ನು ದೇವಸ್ಥಾನಕ್ಕಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಒಮ್ಮತದಿಂದ ತೀರ್ಮಾನವನ್ನು ಮಾಡಿಬಿಟ್ಟು ಅದನ್ನು ಈಗ ಈ ರಥ ಉತ್ಸವ ನಡೆಯತಕ್ಕಂಥ ಸಂದರ್ಭದಲ್ಲಿ ಅದನ್ನು ಹಾಕಿ ಎಲ್ರಿಗೂ ಜನ ಆಕರ್ಷಣೀಯವಾಗಿರ್ತಕ್ಕಂಥ ಒಂದು ವಿಶೇಷವಾದ ರಥೋತ್ಸವವನ್ನು ಮಾಡಿದ್ದಾರೆ ಇವಾಗ.
ಸರ್, ಇನ್ನೊಂದು ಈ ಬೆನಕಳ್ಳಿ ಗ್ರಾಮದಲ್ಲಿ ವಿಶೇಷತೆ ಏನಂದ್ರೆ ಹೇಳಿದ್ರೆ, ಈ ರಥೋತ್ಸವಕ್ಕೆ ಪ್ರತಿಯೊಂದು ಮನೆಯ ಕುಟುಂಬದವರು ಕೂಡ ಪ್ರತಿಯೊಬ್ಬ ಪುರುಷರು ಕಾಯಿಯನ್ನು ತಂದು ಒಡೆಯುವಂಥದ್ದು ವಿಶೇಷತೆ ಆಗುತ್ತೆ. ಯಾಕಂದ್ರೆ ತಮಗೆ ಯಾಕೆ ಈ ಪ್ರಶ್ನೆ ಕೇಳ್ತೀನಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಪೂಜೆ ಮಾಡುವ ಅರ್ಚಕರು ಒಂದು ಎಂಟತ್ತು ಕಾಯಿಯನ್ನು ಒಡೆಯುವಂತ ಕೆಲಸ ನಾವು ನೋಡಿದೀವಿ, ಎಲ್ಲ ಕಡೆಗೂ ಕೇಳಿದೀವಿ. ಆದರೆ ನಿಮ್ಮ ಬೆನಕಳ್ಳಿ ಗ್ರಾಮಸ್ಥರು ಪ್ರತಿಯೊಬ್ಬ ಪುರುಷರು ಒಂದೊಂದು ಕಾಯಿಯನ್ನು ತಂದು ಆ ರಥೋತ್ಸವಕ್ಕೆ ಎಡೆಯನ್ನು ಹಿಡಿಯುವಂಥದ್ದು ಅಥವಾ ಒಡೆಯುವಂಥದ್ದು ಕೆಲಸ ಆಗ್ತದೆ. ಅದ್ರ ಬಗ್ಗೆ ವಿಶೇಷ ಏನಿದೆ?
ಹೇಳ್ತೀನಿ. ಅದು ಹೇಗೆ ಅಂದರೆ, ಈ ರಥ ಹರಿಯುವಾಗ ನಮ್ಮ ಶ್ರದ್ಧಾ ಭಕ್ತಿಯಿಂದ ಜನ ಭಾಗವಹಿಸಿ ಒಂದು ಕಾಯಿನ ಯಾಕೆ ಹೊಡಿತಾರೆ ಅಂದರೆ, ತಮ್ಮ ಕರ್ಮಗಳನ್ನ ಅರ್ಸಿ ಒಳ್ಳೆ ದಿನಗಳು ಬರಲಿ ಅಂತ ರಥನೂ ಎಳಿತಾರೆ. ಹಾಗೆ ತಾವು ಹಾಗೆ ಅಬ್ಸರ್ವ್ ಮಾಡಿ ಒಂದು ಚೂರು ರಥ ಮುಟ್ಟುತ್ತಾರೆ. ಎಳೆಯೋಕ್ಕಾಗಿಲ್ಲ ಅಂದರೆ ಅದು ಅಂಥ ರಶ್ ಇದ್ರೆ ಪಕ್ಕದವ್ರನ್ನಿದ್ದು ಮುಟ್ತಾರೆ. ಆಗ ಹಾಗೆ ಒಂದು ಕಾಯಿ ಹೊಡೆದು, ನಮ್ಮ ಕಾಯಿ ತಮಗೆ ಗೊತ್ತು, ತೆಂಗಿನಕಾಯಿ ಹೊಡೆಯೋದ್ರಿಂದ ನಮ್ಮ ಒಂದು ಏನು ಕರ್ಮಗಳು ಇರ್ತವೋ ಅದು ಹಾಗೆ ಶುಭ ಫಲಗಳು ಬರುತ್ತೆ ಅಂತ. ಹಂಗಾಗಿ ತೆಂಗು ಶುಭ ಅಂತೇಳಿ ತೆಂಗಿನಕಾಯಿ ಹೊಡಿತಾರೆ. ಆಗಲೇ ತಾವು ಒಂದು ಕೇಳಿದ್ರಿ 21,000 ಕಾಯಿನಂತ. ಅದಕ್ಕೇನು ಉತ್ತರ ಅಂದರೆ ಒಂದು ಬರುತ್ತೆ ನಿಮಗೆ ಹಿಂದೆ ಪುರಾಣದಲ್ಲೂ ಇದೆ, ಬೆನಕ ಬೆನಕ ಮುತ್ತಿನುಂಡೆ ಒಪ್ಪುವಂಥ ವಿಘ್ನೇಶ್ವರ ನಿನಗೆ 21 ನಮಸ್ಕಾರ ಅಂತ. ಹಾಗಾಗಿ 21 ನಮಸ್ಕಾರ ಮಾಡಿದ್ರೆ ದೊಡ್ಡ ವಿಶೇಷ ಆಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದು. ಹಾಗೆ ಇವತ್ತು ಕಾಯಿಗೆ ಆ 21ನೇ ಮಾಡಿ 21,000 ಕಾಯಿನಿಂದ ಇವತ್ತು ಒಂದು ಹಾರ ಮಾಡಿ ಹಾಕ್ಯಾರೆ. ಮತ್ತು ಈ ಒಂದು ವಿಶೇಷತೆ ಅಂದರೆ ಇಲ್ಲಿ ಜನ ಬೇರೆ ಕಡೆ ಯಾಗೋ ಗೊತ್ತಲ್ಲ, ತುಂಬ ಶ್ರದ್ಧೆ ಮತ್ತು ಭಕ್ತಿಯಿಂದ ಭಾಗವಹಿಸ್ತಾರೆ. ಎಲ್ಲ ಕಡೆ ದೂರದ ಒಂದು ಊರಿಂದ ಬಂದರೆ, ಈಗ ನನ್ನ ಅನಿಸಿದ ಪ್ರಕಾರ ಇಲ್ಲಿ ನಿಂತ್ಕೊಂಡ್ರೆ ಎಲ್ಲ ಬೇರೆ ಬೇರೆ ಊರಿಂದ ಇವತ್ತು ರಥೋತ್ಸವಕ್ಕೆ ಯಾರೂ ತಪ್ಪಿಸಲ್ಲ. ಮತ್ತು ಇಲ್ಲಿ ಅವರು ಬರೋದಲ್ಲದೆ ಮತ್ತೆ ಮತ್ತು ಇನ್ನೊಂದು ವಿಶೇಷತೆ ಇದೆ, ಮದುವೆ ಆದ ಮೊದಲನೇ ವರ್ಷದಲ್ಲಿ ಈ ರಥೋತ್ಸವ ನೋಡಬೇಕು ಅಂತೇಳಿ ಈಗ ಅವ್ರ ಮನೆಯಲ್ಲಿ, ಅವ್ರ ಕುಟುಂಬದಲ್ಲಿ, ಅವ್ರು ಯಾವುದೇ ಊರಲ್ಲೇ ಇರಲಿ, ಇಲ್ಲಿ ಬಂದು ಭಾಗವಹಿಸ್ತಾರೆ.